Friends, welcome back to my YouTube channel. ಇದು ಬಂದು ಸ್ಯಾಟರ್ಡೇ ವ್ಲಾಗು. ಶನಿವಾರ ಆದ್ದರಿಂದ ಮೈಸೂರು ಅರಮನೆ ಮುಂಭಾಗ ಇರುವಂತಹ ಆಂಜನೇಯ ಸ್ವಾಮಿ ಟೆಂಪಲಲ್ಲಿ ಒಂದು ಪ್ರೋಗ್ರಾಮ್ನ ಇಟ್ಕೊಂಡಿದ್ರು. ಹನುಮ ಜಯಂತಿ ಪ್ರಯುಕ್ತನೂ ಹೌದು. ಅದು ಸ್ಯಾಟರ್ಡೇ ಆದ್ದರಿಂದ ಸೊ ದೇವಸ್ಥಾನಕ್ಕೆ ಬಂದು ಹೋಗೋರ ಜನಸಂಖ್ಯೆನೂ ಜಾಸ್ತಿ ಇತ್ತು. ಸೊ ನಾನು ಮಧ್ಯಾಹ್ನನೇ ಇವತ್ತು ಮನೆಗೆ ಬಂದಿರೋದ್ರಿಂದ ಸೊ ಹೋಗೋಣ ಪ್ರೋಗ್ರಾಮ್ಗೆ, ಯಾವತ್ತೂ ಈ ಪ್ರೋಗ್ರಾಮ್ ನೋಡಿರಲಿಲ್ಲ, ಸೊ ನೋಡೋಣ ಅಂತ ಬಂದೆ. ಅದ್ರ ಜೊತೆಗೆ ಇವತ್ತಿಂದ ಮೈಸೂರಲ್ಲಿ ಫಲಪುಷ್ಪ ಪ್ರದರ್ಶನ ಅಂದರೆ ಫ್ಲವರ್ show ಕೂಡ ಇವತ್ತಿಂದ ಓಪನಿಂಗ್ ಆಗ್ತಾ ಇದೆ. ಸೊ ಅದನ್ನು ಕೂಡ ನೋಡ್ಕೊಂಡು ಹೋಗೋಣ ಅಂಥೇಳಿ ಬಂದೆ. ಸೊ ಫಸ್ಟು ಅರಮನೆ ಮುಂದೆ ಬಂದಾಗ ಸೊ ದೇವಸ್ಥಾನಕ್ಕಂತೂ ತುಂಬ ರಶ್ ಇತ್ತು. ಸೊ ದೇವಸ್ಥಾನಕ್ಕೆ ಹೋಗೋರೆಲ್ಲ ಹೋಗ್ತಾಯಿದ್ರು. ಇನ್ನು ಅದ್ರ ಪಕ್ಕದಲ್ಲೇ ಪ್ರೋಗ್ರಾಮ್ನ ಇಟ್ಕೊಂಡಿದ್ದಿದ್ದು. ಪ್ರೋಗ್ರಾಮ್ಗೆ ಕೂಡ ತುಂಬ ಜನ ಬಂದಿದ್ದರು. ಎಲ್ಲ ಭರತನಾಟ್ಯ ಕಾಸ್ಟ್ಯೂಮ್ಸಲ್ಲಿ ತುಂಬ ಚೆನ್ನಾಗಿ ಕಾಣಿಸ್ತಾಯಿದ್ರು ಮಕ್ಕಳೆಲ್ಲರೂ. ಸೊ ನನಗೂ ಭರತನಾಟ್ಯ ತುಂಬಾ ಇಷ್ಟ. ಇನ್ನು ಅಲ್ಲಿ ಸ್ವಲ್ಪ ಹೊತ್ತಿದ್ದು ಅಲ್ಲಿಂದ ಎಕ್ಸಿಬಿಷನ್ ಗ್ರೌಂಡಲ್ಲಿ ನನ್ನ ಒಂದು ವೆಹಿಕಲ್ನ ಪಾರ್ಕ್ ಮಾಡಿ ಸೊ ಅಲ್ಲೇ ಅರಮನೆ ಮುಂದೆ ಎಲ್ಲ ಫೋಟೋಸ್ ಎಲ್ಲ ತೊಗೊಂಡು ಸೊ ವೀಡಿಯೋ ಎಲ್ಲ ಮಾಡಿಕೊಂಡು ನೆಕ್ಸ್ಟು ಫ್ಲವರ್ ಶೋಗೆ ಹೋಗೋಣ ಅಂತೇಳಿ ಅಲ್ಲಿಂದ ಹೊರಟ್ವಿ. ಅರಮನೆ ಲೈಟಿಂಗ್ಸ್ ಅಂತೂ ನೋಡೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಇನ್ನು ಫ್ಲವರ್ show ಇರೋದ್ರಿಂದ ಇನ್ನು ಇವತ್ತಿಂದ ಇನ್ನು ನ್ಯೂ ಇಯರ್ವರೆಗೂ ಲೈಟಿಂಗ್ಸ್ ಕೂಡ ಇರುತ್ತೆ ಅಂತ ಹೇಳಿದ್ದಾರೆ. ಅಂದರೆ 7ರಿಂದ 9ವರೆಗೂ ಲೈಟಿಂಗ್ಸ್ ಕೂಡ ಇರುತ್ತೆ. ದಸರಾ ಟೈಮಲ್ಲಿ ಈ ಥರ ನಮಗೆ ಲೈಟಿಂಗ್ಸ್ ನೋಡೋದಕ್ಕೆ ಅವಕಾಶ ಇತ್ತು, ತುಂಬಾ ಚೆನ್ನಾಗಿತ್ತು ಆವಾಗ. ಇನ್ನು ನಾನು ಅಲ್ಲೇ ಲೈಟಿಂಗ್ಸ್ ಎಲ್ಲ ನೋಡಿಕೊಂಡು ಇನ್ನು ಫ್ಲವರ್ show ಎಲ್ಲಿ ಗೇಟ್ ಇತ್ತು, ಸೊ ಪಾಸಿಂಗ್ ಗೇಟು, ಸೊ ಅಲ್ಲಿಗೆ ಬಂದೆ. ಸೊ ಫಸ್ಟ್ ಎಂಟ್ರೆನ್ಸಲ್ಲೇ ದೇವಸ್ಥಾನ, ವರಾಹಸ್ವಾಮಿ ದೇವಸ್ಥಾನ, ಅದು ಕೂಡ ತುಂಬಾ ಚೆನ್ನಾಗೆಲ್ಲ ಅಲಂಕಾರ ಮಾಡಿದ್ದಾರೆ. ಫುಲ್ ಲೈಟಿಂಗ್ಸಲ್ಲಿ ಸಖತ್ತಾಗಿದೆ ನೋಡೋದಕ್ಕೆ. ಇನ್ನು ಫ್ಲವರ್ ಶೋಗೆ ಹೋಗೋದಕ್ಕೆ ಟಿಕೆಟ್ ಕೂಡ ಇತ್ತು. ದೊಡ್ಡವ್ರಿಗೆ 30 ರುಪೀಸು, ಚಿಕ್ಕ ಮಕ್ಳಿಗೆ 20, ಇನ್ನೂ ತುಂಬ ಚಿಕ್ಕ ಮಕ್ಳಿಗೆ ಫೀಸ್ ಏನಿರಲಿಲ್ಲ, ಫ್ರೀ ಇತ್ತು. ಇನ್ನು ಫ್ಲವರ್ show ಬಿಟ್ಟು ಕೂಡ ಮ್ಯೂಸಿಕ್ ಪ್ರೋಗ್ರಾಮ್ ಕೂಡ ನಡೀತಾ ಇತ್ತು. ಸೊ ಮ್ಯೂಸಿಕ್ ಪ್ರೋಗ್ರಾಮ್ಗೆ ಹೋಗೋರಿಗೆ ಫ್ರೀ ಇತ್ತು. ಸೊ ಡೈರೆಕ್ಟಾಗಿ ಅಲ್ಲೇ ಹೋಗೋರು ಕೂಡ ಅಲ್ಲಿ ಹೋಗ್ಬೋದಿತ್ತು. ಇನ್ನು ಫ್ಲವರ್ show ಇದು 10ನೇ ವರ್ಷದ ಫ್ಲವರ್ show. ಸೊ ನಾವು ಲಾಸ್ಟ್ ಇಯರ್ ಕೂಡ ಬಂದಿದ್ವಿ. ಲಾಸ್ಟ್ ಇಯರ್ ಕೂಡ ಚೆನ್ನಾಗಿತ್ತು. ಲಾಸ್ಟ್ ಇಯರಿಂದ ಮಕ್ಕಳೆಲ್ಲ ಇದ್ದರು, ಫಾರಿನಿಂದ ಬಂದಿರೋರು. ಸೊ ಅವರೆಲ್ಲರ ಜೊತೆಗೆ ಬಂದಿದ್ದು. ಈ ಸಲ ನಾನು ನನ್ನ ಮಗಳು ಬಂದಿರೋವಂಥದ್ದು. ಇಲ್ಲಿ ಫ್ಲವರ್ show ತುಂಬ ಏನು ದೊಡ್ಡದಾಗಿರಲ್ಲ, ಚಿಕ್ಕದಾಗೆ ಮಾಡಿರ್ತಾರೆ. ಬಟ್ ನೋಡೋದಕ್ಕಂತೂ ಚೆನ್ನಾಗಿರುತ್ತೆ. ಇನ್ನು ಇದಕ್ಕೂ ಕೂಡ ತುಂಬ ಜನ ಆಲ್ರೆಡಿ ರಶ್ ಇತ್ತು. ವೀಕೆಂಡ್ ಆದ್ದರಿಂದ ತುಂಬ ಜನ ಪೇರೆಂಟ್ಸು, ಮಕ್ಕಳು, ಮೊಮ್ಮಕ್ಕಳ ಜೊತೆಗೆ ಅಂತ ಬಂದಿರೋರಿದ್ದರು. ಎಂಟ್ರೆನ್ಸಲ್ಲೇ ಫಸ್ಟೇ 10ನೇ ವರ್ಷದ್ದು ಫ್ಲವರ್ show ಅಂತ ಫ್ಲವರ್ ಡೆಕೋರಿಂಗ್ ಎಲ್ಲ ಚೆನ್ನಾಗಿ ಮಾಡಿದರು. ನೋಡಿದ ತಕ್ಷಣ ತುಂಬಾ ಖುಷಿಯಾಯಿತು. ಫ್ಲವರ್ show ಅಂದರೆ ಫಸ್ಟು ಸ್ಟಾರ್ಟಿಂಗು ಒನ್ ಡೇ ಇಲ್ಲ 2 ಡೇಸಲ್ಲಿ ಅದು ಸ್ಟಾರ್ಟಿಂಗ್ ಆಗಿದ್ದು 2 ಡೇಸ್ ಒಳಗೇ ಫ್ಲವರ್ show ನೋಡಿದ್ರೆ ಚೆಂದ. ಯಾಕಂದರೆ ಎಲ್ಲ ಫ್ರೆಶ್ ಹೂಗಳಿರುತ್ತೆ, ನೋಡೋದಕ್ಕೂ ಚೆನ್ನಾಗಿರುತ್ತೆ. ಸೊ ಇನ್ನೂ ಕಲರ್ಫುಲ್ಲಾಗಿರುತ್ತೆ. ಸೊ ಇಲ್ಲಾಂದರೆ ಎಲ್ಲ ಸ್ವಲ್ಪ ಬಾಡೋದಂಗೆ ಆಗುತ್ತೆ. ಸೊ ಅದು ಚೆನ್ನಾಗಿರಲ್ಲ, ಮಂಜು ಬಿದ್ದಿರುತ್ತೆ, ಸೊ ಬಿಸಿಲಲ್ಲೆಲ್ಲ ಒಣಗೋಗಿರುತ್ತೆ. ಸೊ ಅವಾಗವಾಗ ಸ್ವಲ್ಪ ಅದಕ್ಕೆ ಸ್ಪ್ರೇ ನೀರೆಲ್ಲ ಹಾಕಿರ್ತಾರೆ. ಬಟ್ ಅಂದರೂ ಕೂಡ ಸ್ಟಾರ್ಟಿಂಗ್ 2 ಡೇಸಲ್ಲಿ ನೋಡಿದ್ರೇ ಫ್ಲವರ್ show ಚೆನ್ನಾಗಿರುತ್ತೆ. ದಸರಾ ಟೈಮಲ್ಲಿ ನಡೆಯುವಂತಹ ಫ್ಲವರ್ show ಕೂಡ ಅಷ್ಟೇ, ಸ್ಟಾರ್ಟಿಂಗು ಫಸ್ಟ್ ಡೇ ಇಲ್ಲ ಸೆಕೆಂಡ್ ಡೇ ಹೋದ್ರೇ ಚೆನ್ನಾಗಿರುತ್ತೆ.
ಸೊ ಇವತ್ತು ವೀಕೆಂಡ್ ಬೇರೆ, ತುಂಬ ಜನ ಆಲ್ರೆಡಿ ಬರ್ತಾ ಇದ್ದಾರೆ, ಇನ್ನೂ ಬರೋರು ಬರ್ತಾನೇ ಇದ್ದಾರೆ. ಸ್ಯಾಟರ್ಡೇ ಆದ್ದರಿಂದ ಎಲ್ಲರಿಗೂ ಕೂಡ ವೀಕೆಂಡ್ ಇರುತ್ತೆ, ತುಂಬ ಜನ ಇಲ್ಲಿಗೆ ಬರ್ತಾಯಿದ್ರು. ಸೊ ನವಿಲು ಫಸ್ಟ್ ನೋಡಿದ್ದು 10th anniversary ಅನ್ನೋದು ಫ್ಲವರ್ show. ಅದಾದಮೇಲೆ ಕೆಲವೊಂದು ಇಂಪಾರ್ಟೆಂಟ್ ಮಾಹಿತಿಗಳು ಕೂಡ ಕೊಟ್ಟಿದ್ದರು. ಒಂದಕ್ಕೊಂದು ತುಂಬಾ ಚೆನ್ನಾಗಿತ್ತು. ಏನು ತುಂಬಾ ದೊಡ್ಡದಾಗಿ ಪ್ಲೇಸಲ್ಲಿ ಏನು ಮಾಡಿಲ್ಲ, ಚಿಕ್ಕದಾಗಿರುವಂತಹ ಪ್ಲೇಸಲ್ಲೇ ಮಾಡಿದ್ದಾರೆ. ಸೊ ನವಿಲುಗಳಿಗೆ ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಡೆಕೋರೇಷನ್ನು. ಫ್ಲವರ್ಸ್ ಅಂತೂ ಸಖತ್ತಾಗಿದೆ. ಯೂಶ್ವಲಿ ಇಲ್ಲಿ ರೋಸು, ಸೇವಂತಿಗೆ ಹೂವು ಅದೇ ಜಾಸ್ತಿ, ಅದರಲ್ಲೇ ಜಾಸ್ತಿ ಯೂಸ್ ಮಾಡಿರುವಂಥದ್ದು. ಈಗಂತೂ ತುಂಬಾ ವೆರೈಟೀಸ್ಗಳು ಹೂಗಳು ಬಂದಿದೆ. ಸೊ ಇಲ್ಲಿ ನಮ್ಮ ಇಂಡ್ಯಾದಲ್ಲಿಲ್ಲ ಅಂದರೂ ಕೂಡ ಹೊರಗಡೆಯಿಂದ ತರಿಸಿ ಕೂಡ ಅವರು ಅಲಂಕಾರನ ಕೆಲವು ಕಡೆ ಮಾಡ್ತಾರೆ. ಇದಂತೂ ಕಲರ್ಫುಲ್ಲಾಗಿದೆ. ಕಲರ್ ಸೇವಂತಿಗೆ, ಚೆಂಡು ಹೂವು, ರೋಸು, ಅದು ಲೈಟ್ ಬೆಳಕಿಗಂತೂ ಎದ್ದು ಚೆನ್ನಾಗಿ ಕಾಣಿಸ್ತಿದೆ ಕಾಂಬಿನೇಷನ್ನು. ಇನ್ನು ಕೆಳಗಡೆಗೂ ನೀಟಾಗಿ ಎಲ್ಲ ಮ್ಯಾಟ್ ಹಾಕಿದ್ದಾರೆ. ಸೊ ಹಾಗಾಗಿ ಗೊತ್ತಾಗೋದಿಲ್ಲ ಅದು ಮಣ್ಣು ನೆಲ ಯಾವ ಥರ ಹೇಗಿರುತ್ತೆ ಅಂತೇಳಿ. ನೀಟಾಗಿದೆ ಮ್ಯಾಟು. ಇನ್ನು ಗರುಡ ಇದು ಕೂಡ ಚೆನ್ನಾಗಿದೆ, ನೀಟಾಗಿ ಫಿನಿಶಿಂಗ್ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಇನ್ನು ಅದನ್ನು ಮುಗಿಸ್ಕೊಂಡು ಮುಂದೆ ನೋಡೋದಾದರೆ ಇದು ಬಂದು ನಂದಿ ಮತ್ತು ಶಿವ ಟೆಂಪಲ್ಲು ಸಖತ್ತಾಗಿದೆ ಇದು ಕೂಡ. ಆ ಲೈಟಿಂಗ್ ಬೆಳಕಿಗೆ ಅದು ಇನ್ನೂ ಚೆನ್ನಾಗಿ ಎದ್ದು ಕಾಣಿಸ್ತಾ ಇದೆ. ಇನ್ನು ಇದಂತೂ ಫುಲ್ ಕಲರ್ಫುಲ್ ಆಗಿದೆ. ಎದುರುಗಡೆ ಅರಮನೆದು ಲೈಟಿಂಗ್ಸು ಚೆನ್ನಾಗಿ ಕಾಣಿಸ್ತಾ ಇದೆ ಅದ್ರ ಜೊತೆಗೆ. ಸೊ ಇದು ಫುಲ್ಲು ಡೆಕೋರೇಷನ್ನು, ಎಲ್ಲೋ ಮತ್ತು ರೆಡ್ ಕಾಂಬಿನೇಷನ್ನು ಎದ್ದು ಚೆನ್ನಾಗಿ ಸಖತ್ತಾಗಿ ಕಾಣಿಸ್ತಾ ಇದೆ. ತುಂಬ ಜನ ಅಲ್ಲೇ ಕೂತ್ಕೊಳ್ಳೋರು ಕೂಡ ಕೂತ್ಕೊಂಡು ಮಾತಾಡ್ತಾಯಿದ್ರು. ಇಲ್ಲಿ ನಮ್ಮ ಥರ ಕೂಡ ಕೆಲವರು ವೀಡಿಯೋ ಮಾಡ್ತಾಯಿದ್ರು. ತುಂಬ ಜನ ಯೂಟ್ಯೂಬರ್ಸ್ ಕೂಡ ಅಲ್ಲಿದ್ದರು. ಒಂದು 3-4 ಜನನ ನಾನು ರೆಕಗ್ನೈಸ್ ಮಾಡಿದೆ. ಸೊ ಇನ್ನೂ ಅಷ್ಟು ಯಾರೂ ಏನೂ ಗೊತ್ತಾಗಲಿಲ್ಲ. ಒಂದು ಪುಟ್ಟ ಮಗು ಕೂಡ ಸೊ ಎಲ್ಲ ವೀಡಿಯೋ ಮಾಡ್ತಾಯಿತ್ತು. ಇನ್ನು ಚಳಿ ಇರುತ್ತೆ ಅಂದ್ಕೊಂಡು ನಾನು ಫುಲ್ ಪ್ಯಾಕಿಂಗಾಗಿ ಬಂದಿದ್ದೆ, ಜರ್ಕಿನ್ ಕಾಫ್ ಎಲ್ಲ. ಬಟ್ ಏನೂ ಚಳಿ ಇಲ್ಲ, ಸಖತ್ತು ಸೆಕೆ ಆಗ್ತಾಯಿತ್ತು ನನಗೆ ಅಲ್ಲಿ ಹೋಗ್ತಾ ಇದ್ದಂಗೆ. ಸೊ ಲೈಟ್ ಬೆಳಕಿಗೆ ನಮಗೂ ಕೂಡ ಫುಲ್ಲು ಶಾಕ್ ಆ ಥರ, ಅಂದರೆ ಬಿಸಿ ಬಿಸಿ ಆಗ್ತಾಯಿತ್ತು, ಒಂಚೂರು ಚಳಿ ಅನ್ನಿಸ್ತಿರ್ಲಿಲ್ಲ. ನಾನು ಈವ್ನಿಂಗ್ ಅಲ್ವಾ ಫುಲ್ ಚಳಿ ಇರ್ಬೋದೇನೋ ಅಂದ್ಕೊಂಡು ಬಂದೆ, ಏನೂ ಚಳಿ ಇರಲಿಲ್ಲ. ನಂತರನೇ ಸುಮಾರು ಜನ ಜರ್ಕಿನ್ನು, ಕಾಫು, ಶಾಲು ಫುಲ್ಲು ಪ್ಯಾಕಿಂಗಾಗಿ ಕೂಡ ತುಂಬ ಜನ ಬಂದಿದ್ದರು. ನನಗಂತೂ ಅಲ್ಲಿ ಹೋಗ್ತಿದ್ದಂಗೆ ಫುಲ್ಲು ಸೆಕೆ ಅನ್ನಿಸ್ತು. ಜರ್ಕಿನ್ನು, ಕಾಫು ಎಲ್ಲ ರಿಮೂವ್ ಮಾಡಿದೆ. ಸುಮಾರು ಜನನೂ ಹಾಗೆ ನಂತರನೇ ಕೈಯಲ್ಲಿ ಇಟ್ಕೊಂಡು ಓಡಾಡ್ಕೊಂಡು ಹೋಗ್ತಾಯಿದ್ರು. ಸೊ ಇಲ್ಲಿ ಅಂತೂ ತುಂಬಾ ಖುಷಿಯಾಗಿತ್ತು. ಕೆಲವರು ಅಲ್ಲೇ ಕೆಳಗೆ ಕೂತ್ಕೊಂಡು ಮಾತಾಡಿಕೊಂಡು ಕೂತಿದ್ರು. ಇನ್ನು ನಾನು ಏನು ಅವಶ್ಯಕತೆ ಇರಲಿಲ್ಲ ಕೂತ್ಕೊಂಡು ಮಾತಾಡೋದು, ಯಾಕೆಂದರೆ ಇಬ್ಬರೇ ಅಲ್ವಾ ಹೋಗಿದ್ದು. ಸೊ ಹಾಗಾಗಿ ಮುಂದೆ ಏನೇನಿದೆ ನೋಡೋಣ ಅಂಥೇಳಿ ಬಂದೆ. ಕೆಲವೊಂದು ಇಂಪಾರ್ಟೆಂಟ್ ಗಿಡದ ಬಗ್ಗೆ ಕೂಡ ಇನ್ಫಾರ್ಮೇಷನ್ಗಳನ್ನ ಒಂದು ಕಡೆ ಹಾಕಿದ್ದಾರೆ. ಮೈಸೂರು ಅರಸರ ಒಂದು ಪುತ್ಥಳಿ ಸಖತ್ತಾಗಿದೆ ಇದು ಕೂಡ.
ಫಿನಿಶಿಂಗ್ ಮಾತ್ರ ಒಂದಕ್ಕೊಂದು ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ತುಂಬಾ ಖುಷಿ ಆಗ್ತಾಯಿದೆ. ಮಕ್ಕಳಂತೂ ತುಂಬಾ ಎಂಜಾಯ್ ಮಾಡ್ತಾಯಿದ್ದಾರೆ. ಸೊ ನಾವೆಲ್ಲ ಚಿಕ್ಕವರಾಗಿದ್ದಾಗ ಇವೆಲ್ಲ ಏನೂ ಇರಲಿಲ್ಲ. ಫ್ಲವರ್ show ಮಾತ್ರ ಇರ್ತಾಯಿತ್ತು. ಸೊ ಅಲ್ಲಿಗೆ ಒಂದು ಸಲ ಹೋದರೆ ಒಂದು ಸಲ ಹೋಗ್ತಿರ್ಲಿಲ್ಲ. ಈ ಥರ ಕಂಟಿನ್ಯೂಟಾಗಿ ಏನೂ ನೋಡ್ತಿರ್ಲಿಲ್ಲ. ಇಲ್ಲಿ ನೋಡಿ, ಕೆಲವೊಂದು ಗಿಡಗಳ ಬಗ್ಗೆ ಅದರದ್ದು ನೇಮ್ಸ್ ಬಗ್ಗೆ ಕೂಡ ಹಾಕಿದ್ದಾರೆ. ಕೆಲವೊಂದು ಗಿಡಗಳು ನೋಡಿರಲ್ಲ. ಕೆಲವ್ರಿಗೆ ಬಾದಾಮಿ ಗೋಡಂಬಿ ಗಿಡಗಳೇ ಹೇಗಿರುತ್ತೆ ಅನ್ನೋದು ಗೊತ್ತಿರಲ್ಲ. ಸೊ ಬಾದಾಮಿ ಎಷ್ಟು ದೊಡ್ಡ ಮರ ಆಗುತ್ತೆ ಅನ್ನೋದು ಗೊತ್ತಿರಲ್ಲ. ಸೊ ಗೋಡಂಬಿ ಯಾವ ಥರ ಬೆಳೀತಾರೆ ಅನ್ನೋದು ಗೊತ್ತಿರಲ್ಲ. ಸೊ ಅದ್ರ ಬಗ್ಗೆ ಈ ಥರ ಕೆಲವೊಂದು ಗಿಡಗಳ ಬಗ್ಗೆ ಎಲ್ಲ ಇನ್ಫಾರ್ಮೇಷನ್ ಕೊಟ್ಟಿದ್ದಾರೆ. ಇನ್ನು 5 ಏನೇನು ಯೋಜನೆಗಳಿದೆ, ಗೃಹಲಕ್ಷ್ಮಿ ಯೋಜನೆ, ಮಕ್ಕಳಿಗೆ ಅಂದರೆ ಎಜುಕೇಷನ್ದು, ಅನ್ನಭಾಗ್ಯ ಯೂನಿಟ್ದು, ಸೊ ಅದರದ್ದು ಏನು 5 ಯೋಜನೆಗಳನ್ನ ಜಾರಿಗೆ ತಂದಿದ್ರು ಅದ್ರ ಬಗ್ಗೆ ಕೂಡ ಇನ್ಫಾರ್ಮೇಷನ್ ಕೊಟ್ಟಿದ್ದಾರೆ. ಇನ್ನು ಕ್ರಿಸ್ಮಸ್ ಹತ್ರ ಬರ್ತಾ ಇರೋದ್ರಿಂದ ದೊಡ್ಡದಾಗಿ ಕ್ರಿಸ್ಮಸ್ ಟ್ರೀ ಕೂಡ ಇದೆ. ಅದ್ರ ಪಕ್ಕದಲ್ಲಿ ಒಂದು ಮ್ಯಾಂಗೋ, ಒಂದು ಫೋಟೋಶೂಟ್ಗೆ ಅಂತೇಳಿ ಒಂದು ಮ್ಯಾಂಗೋ ಕೂಡ ಇಟ್ಟಿದ್ದಾರೆ. ತುಂಬ ಜನ ಫೋಟೋಸ್ಗಳನ್ನ ತಗೋತಾಯಿದ್ರು. ಇನ್ನು ನೆಕ್ಸ್ಟ್ ಬಂದರೆ ಇನ್ನು ಆನೆಗಳದ್ದು. ಸೊ ಇವರು ಕೂಡ ಒಬ್ಬರು ಯೂಟ್ಯೂಬರು, ಬೆಣ್ಣೆ ಕೃಷ್ಣ ಯೂಟ್ಯೂಬರು, ಅವರು ಕೂಡ ವೀಡಿಯೋಸ್ನ ಮಾಡ್ತಾಯಿದ್ದಾರೆ. ಯೋಜನೆಗಳು ಗರುಡ ಎರಡು ರೀತಿ ಇದೆ. ಮಕ್ಕಳಂತೂ ತುಂಬಾ ಖುಷಿಯಿಂದ ಸೊ ಅದ್ರ ಮುಂದೆ ಹೋಗಿ ನಿಂತ್ಕೊಂಡ್ರೆ ಬರ್ತಾನೆ ಇರಲಿಲ್ಲ. ಅಲ್ಲೇ ಹೋಗಿ ಹೋಗಿ ನಿಂತ್ಕೊತಾಯಿದ್ರು. ಕೆಲವರು ಅಲ್ಲೇ ಹೋಗಿ ಕೂತ್ಕೊಂಡ್ಬಿಟ್ಟಿದ್ರು. ಸೊ ಎಲ್ಲ ಕಡೆ ಪೊಲೀಸ್ನವರು ಇರ್ತಾಯಿದ್ರು. ಸೊ ಹಾಗಾಗಿ ಯಾವುದೇ ರೀತಿ ಗಲಾಟೆಗಳೇನು ಆಗ್ತಿರ್ಲಿಲ್ಲ. ನೀಟಾಗಿ ಎಲ್ಲರೂ ನೀಟಾಗಿ ಮೂವ್ ಆಗ್ತಾಯಿದ್ರು. ಇನ್ನು ನೆಕ್ಸ್ಟ್ ನೋಡೋದಾದರೆ ಆಮೆ. ಆಮೆ ಕಲರ್ ಇದಲ್ಲ, ಬಟ್ ಕಲರ್ಫುಲ್ಲಾಗಿ ಕಾಣಿಸ್ಲಿ ಅಂತೇಳಿ ಚೆನ್ನಾಗಿ ಮಾಡಿದ್ದಾರೆ. ಕ್ರಿಸ್ಮಸ್ ಟ್ರೀ ಸಲ ಸಿಂಪಲ್ಲಾಗಿದೆ. ಏಕೆಂದರೆ ಲಾಸ್ಟ್ ಟೈಮ್ ನಾನು ನೋಡಿದಾಗ ಇನ್ನೂ ಗ್ರ್ಯಾಂಡಾಗಿ ಎಲ್ಲ ಡೆಕೋರೇಷನ್ ಮಾಡಿದರು. ಬಟ್ ಈ ಸಲ ಅಷ್ಟು ಡೆಕೋರೇಷನ್ ಮಾಡಿಲ್ಲ. ಇನ್ನು ಸಿಂಗಲ್ ಆನೆ ದೊಡ್ಡದಾಗಿರುವಂಥದ್ದು. ಇದು ಏನು ಆನೆ ಕಲರಲ್ಲ, ಬಟ್ ಕಲರ್ ಫುಲ್ಲಾಗಿ ಡೆಕೋರೇಷನ್ ಮಾಡಿದ್ದಾರೆ. ಇನ್ನು ನಂದಿ ಬಸವ ದೊಡ್ಡದಾಗಿ ಇದನ್ನು ಕೂಡ ಚೆನ್ನಾಗಿ ಮಾಡಿದ್ದಾರೆ. ಆ ಲೈಟ್ ಬೆಳಕಿಗೇನೆ ಆಯಾ ಒಂದು ಏನೇನು ಮಾಡಿದ್ದಾರೆ ಪ್ರತಿಯೊಂದು ಸಖತ್ತಾಗಿ ಕಾಣಿಸ್ತಿದೆ. ಇನ್ನು ಅರಸರ ಫೋಟೋ ಇದಂತೂ ಎಲ್ರಿಗೂ ತುಂಬಾ ಇಷ್ಟ ಆಗಿತ್ತು. ತುಂಬ ಜನ ಅಲ್ಲೇ ಬಂದು ಫೋಟೋಸ್ ತೊಗೋತಾಯಿದ್ರು, ವೀಡಿಯೋಸ್ ಮಾಡ್ತಾಯಿದ್ರು. ನನಗೂ ಕೂಡ ತುಂಬಾ ಇಷ್ಟ ಆಯಿತು ಇದು. ಎಷ್ಟು ನೀಟಾಗಿ ಮಾಡಿದ್ದಾರೆ. ಅದ್ರ ಜೊತೆಗೆ ಹುಲಿಗಳು. ಲಾಸ್ಟ್ ಇಯರ್ ಬಂದಾಗ ಎಲ್ಲರೂ ಇದ್ರ ಮೇಲೆ ಕೂತ್ಕೊಂಡು ಫೋಟೋಸ್ಗಳನ್ನ ತೊಗೋತಾಯಿದ್ರು. ಪಕ್ಕದಲ್ಲೇ ಎಲ್ಲರೂ ನಿಂತ್ಕೊಂಡಿದ್ರು. ಇಲ್ಲಿ ಇವಾಗಲೂ ಕೂಡ ಮಕ್ಕಳು ಅದತ್ರನೇ ಹೋಗಿ ಹೋಗಿ ಫೋಟೋಸ್ ತೊಗೋತಾಯಿದ್ರು. ಇನ್ನು ಕಾಮನ್ ಆಗಿ ಕರ್ಣಕುಂದ್ಲ ಇರ್ಬೋದು, ಇನ್ನು ಚೆಂಡು ಹೂಗಳು ಅದಂತೂ ತುಂಬಾ ಇತ್ತು. ಸಸಿಗಳು ಸಖತ್ತಾಗಿ ನೀಟಾಗಿ ಬೆಳೆಸಿದ್ದಾರೆ, ಕಲರ್ಫುಲ್ಲಾಗಿತ್ತು. ಅದೇ ಫಸ್ಟ್ 2 ಡೇಸ್ ಹೋದರೆ ಇಷ್ಟು ಚೆನ್ನಾಗಿ ಎಂಜಾಯ್ ಮಾಡ್ಬೋದು. ಆಮೇಲೆ ಹೋಗ್ತೀನಂದರೆ ಎಲ್ಲ ಬಾಡೋಗಿರುತ್ತೆ, ನೋಡೋದಕ್ಕೆ ಬೇಜಾರಾಗುತ್ತೆ.
ಇನ್ನು ನೆಕ್ಸ್ಟು ನೋಡೋದಾದರೆ ಇದು ಬಂದು ತರಕಾರಿ ಹಣ್ಣುಗಳ ಚಿತ್ರ. ಅಂದರೆ ಹಣ್ಣಲ್ಲಿ ಬೇರೆ ಬೇರೆ ಕಲೆನ ಮಾಡಿರೋದು, ತರಕಾರಿಗಳಲ್ಲಿ ಮಾಡಿರೋದು. ಫಿಶ್ ಇರ್ಬೋದು, ಫ್ಲವರ್ ಇರ್ಬೋದು, ಬಾತುಕೋಳಿ ಇರ್ಬೋದು. ಸೊ ಆ ಥರ ಅದು ಸಖತ್ತಾಗಿ ಮಾಡಿದ್ದಾರೆ. ಇನ್ನು ಅದನ್ನು ನೋಡಿಕೊಂಡು ಮುಂದೆ ಬಂದರೆ ಭಾರತದ ಸಂವಿಧಾನ ಪೀಠಿಕೆ. ಭಾರತದ ಸಂವಿಧಾನದ ಪೀಠಿಕೆಯಲ್ಲಿ ಎಷ್ಟು ಕೆಲವು ಪ್ರಮುಖ ಅಂಶಗಳಿದೆ ಅದನ್ನು ಬರೆದಿದ್ದಾರೆ. ಇದನ್ನು ಫಿನಿಶ್ ಆಗಿಲ್ಲ, ಸೊ ಹಾಗಾಗಿ ಎಲ್ಲೂ ಇಟ್ಟಿಲ್ಲ ಅನ್ಕೋತೀನಿ. ಇನ್ನು ಅದನ್ನು ನೋಡ್ಕೊಂಡು ಮುಂದೆ ಬಂದರೆ ಹ್ಯಾಟ್ ಚಿತ್ರ, ಅದು ಚೆನ್ನಾಗಿದೆ. ತುಂಬ ಜನ ಇಲ್ಲೂ ಕೂಡ ಫೋಟೋಸ್ನ ತೊಗೊಳೋರು ತೊಗೋತಾ ಇದ್ದಾರೆ. ಇನ್ನು ಸುತ್ತ ಎಲ್ಲ ಪೂರ್ತಿ ಲೈಟಿಂಗ್ಸು, ನಾವು ದಸರಾದಲ್ಲಿ ಏನು ಲೈಟಿಂಗ್ಸ್ ನೋಡ್ತೀವಿ ಅಷ್ಟೇ ಚೆನ್ನಾಗಿ ಕೂಡ ಮಾಡಿದ್ದಾರೆ. ಚಿಕ್ಕ ಚಿಕ್ಕ ಪಾಟ್ಗಳಲ್ಲಿ ಕೆಲವೊಂದು ಗಿಡಗಳೆಲ್ಲ ನೆಟ್ಟಿದ್ದಾರೆ, ಸಖತ್ತಾಗಿ ಕಾಣಿಸ್ತಾ ಇದೆ. ನೋಡೋದಕ್ಕೊಂದು ತುಂಬ ಖುಷಿ ಆಯಿತು. ವೀಕೆಂಡ್ ಆದ್ದರಿಂದ ತುಂಬ ಜನಕ್ಕೆ ಒಳ್ಳೆಯದು, ವೀಕೆಂಡಲ್ಲಿ ನೋಡ್ಕೋಬೋದು ಅಂತ ಹೇಳಿ. ಇನ್ನು ಕೆಲವು ಪ್ರೋಗ್ರಾಮ್ಗಳು ಕೂಡ ನಡೀತಾ ಇದೆ, ಕುಸ್ತಿ ಕೂಡ ನಡೀತಾ ಇದೆ ಎದುರುಗಡೆ. ಸೊ ಅದ್ರದ್ದು ಅನೌನ್ಸ್ಮೆಂಟ್ ಕೂಡ ಮಾಡ್ತಾ ಇದ್ದಾರೆ. ನಾನು ದೊಡ್ಡವ್ರದ್ದು ಕುಸ್ತಿನ ನೋಡಿದ್ದೆ, ತುಂಬ ವರ್ಷಗಳಾಗಿತ್ತು ಈ ಕುಸ್ತಿ ಎಲ್ಲ ನೋಡಿ, ಲೈವಾಗಿ ನೋಡಿ. ಸೊ ಹೋಗೋಣ ಅಂದ್ಕೊಂಡೆ, ಅದಕ್ಕಿಂತ ಮುಂಚೆ ಫೋಟೋ ಗ್ಯಾಲರಿ ಬಂತು. ಹಳೇದು ಫೋಟೋಸ್ ಎಲ್ಲ, ಅಂದರೆ ರಾಜರ ಮನೆತನದ ಬಗ್ಗೆ ಫೋಟೋಸ್ಗಳೆಲ್ಲ ಹಾಕಿದ್ದಾರೆ. ನಾನು ಇದನ್ನು ಅರಮನೆಯಲ್ಲೇ ನೋಡಿದ್ದೆ ಒಂದೆರಡು ಸಲ. ಸೊ ನನ್ನ ಮಗಳಿಗೆ ತೋರಿಸೋಣ ಅಂತೇಳಿ ಬಂದೆ. ಅವಳಿಗೆ ಇಲ್ಲಿರೋರು ಯಾರೂ ಏನೂ ಗೊತ್ತಿಲ್ಲ. ಅದರಲ್ಲಿ ಶ್ರೀಕಂಠದತ್ತ ಒಡೆಯರು ಮತ್ತು ಈಗಿರುವಂತಹ ಯದುವೀರವರು ಇಬ್ಬರು ಮಾತ್ರ ರೆಕಗ್ನೈಸ್ ಮಾಡಿದ್ಲು, ಇನ್ಯಾರೂ ಏನೂ ಗೊತ್ತಿಲ್ಲ ಅವಳಿಗೆ. ಸೊ ನಾವು ಇದನ್ನು ಕೆಲವು ಸಲ ನಾನು ಅರಮನೆಯಲ್ಲೂ ತೋರಿಸಿದ್ದೆ, ಬಟ್ ಅವಳಿಗೆ ಅಷ್ಟು ಏನೂ ನೆನಪಿಲ್ಲ. ಸೊ ಹಾಗಾಗಿ ಒಂದು ಸಲ ನೋಡಿದ್ದು ಖುಷಿನೇ ಆಯಿತು. ಸೊ ಹಳೆ ಕಾಲದ್ದು ಅವ್ರು ಯೂಸ್ ಮಾಡ್ತಿದ್ದಿದ್ದು ಫ್ಲೈಟ್ಗಳಿರ್ಬೋದು, ಕಾರ್ಗಳಿರ್ಬೋದು, ಅದ್ರ ಬಗ್ಗೆನೂ ಕೆಲವೊಂದು ಚಿತ್ರ ಇತ್ತು. ಇನ್ನು ಅದನ್ನು ನೋಡಿಕೊಂಡು ಮುಂದೆ ಬಂದೆ. ಸೊ ಇಲ್ಲಿ ಕೂಡ ಗೊಂಬೆದು ಕೂಡ ಎಲ್ಲ ಕೂರಿಸಿದ್ದಾರೆ, ಗೊಂಬೆ ಅಲಂಕಾರನೂ ಅಂದರು. ಅದ್ರಗಿಂತ ಮುಂಚೆ ಕುಸ್ತಿದು ಒಂದು ಪೂರ್ತಿ ಎಲ್ಲ ಅನೌನ್ಸ್ಮೆಂಟ್ ಮಾಡ್ತಾಯಿದ್ರು, ನೋಡೋಣ ಅಂತ ಅಲ್ಲಿಗೆ ಬಂದೆ. ಸೊ ಈ ಸಲ ಇದು ಮಕ್ಕಳದು, ಅಂದರೆ ತುಂಬ ಚಿಕ್ಕ ಮಕ್ಕಳು ಅಲ್ಲ, ದೊಡ್ಡ ಮಕ್ಕಳು ಅಲ್ಲ, I think ಎಲ್ಲ ಹೈಸ್ಕೂಲ್ ಮಕ್ಕಳು ಅನಿಸುತ್ತೆ. ಸೊ ಇವ್ರದ್ದು ಕುಸ್ತಿ ಬಗ್ಗೆ ಎಲ್ಲ ಹೇಳ್ತಾಯಿದ್ರು. ಸೊ ಎಲ್ಲ ಕಡೆಯಿಂದನೂ ಬಂದಿದ್ದಾರೆ, ಮೈಸೂರು ಮಾತ್ರ ಅಲ್ಲ. ಸೊ ನಾನು ಕೇಳ್ಪಟ್ಟ ಹಾಗೆ ಹುಣಸೂರಿಂದನೂ ಕೂಡ ಬಂದಿದ್ದಾರೆ, ನಂಜನಗೂಡಿಂದ ಬಂದಿದ್ದಾರೆ, ಕೆ.ಆರ್. ನಗರದಿಂದ ಬಂದಿದ್ದಾರೆ. ತುಂಬ ಮಕ್ಕಳಿದ್ರು, ತುಂಬಾ ಪಂದ್ಯಗಳು ನಡೀತಾ ಇತ್ತು, ಒಂದ್ಮೇಲೆ ಒಂದು ಆದಮೇಲೆ ಒಂದಾದಮೇಲೆ. ಸೊ ಅಲ್ಲಿ ಅನೌನ್ಸ್ಮೆಂಟ್ ಕೂಡ ಮಾಡ್ತಾಯಿದ್ರು, ನೆಕ್ಸ್ಟ್ ಯಾರ್ಯಾರ್ದಿದೆ ಅವರೆಲ್ಲ ರೆಡಿಯಾಗಿ ಬನ್ನಿ ಅಂಥೇಳಿ. ಸೊ ನಾನು ಇದು ನನ್ನ ಮಗಳು ಫಸ್ಟ್ ಟೈಮ್ ಇದು ಕುಸ್ತಿ ಲೈವಾಗಿ ನೋಡ್ತಾ ಇರೋದು, ಅವಳು ಎಲ್ಲೂ ನೋಡಿರಲಿಲ್ಲ. ನಾನು ಲಾಸ್ಟ್ ಟೈಮು ಕೆಲವೊಂದು ಸಲ ನೋಡಿದ್ದೀನಿ, ಅರಮನೇಲಿ ಕೂಡ ನೋಡಿದ್ದೀನಿ. ಅರಮನೆಯಲ್ಲಿ ದೊಡ್ಡವ್ರದ್ದು ಕುಸ್ತಿ ಅಂತೂ ಭಾಳ ಚೆನ್ನಾಗಿರುತ್ತೆ ನೋಡೋದಕ್ಕೆ. ಅದನ್ನು ಬಿಟ್ಟು ಗ್ರಾಮ ದೇವತೆ ಪೂಜೆಗಳಿದ್ದಾಗ ಕೂಡ ನಮ್ಮ ಏರಿಯಾದಲ್ಲಿ ಕೂಡ ಕುಸ್ತಿ ಮಾಡ್ತಾರೆ, ಆವಾಗಲೂ ಕೂಡ ಒಂದು ಸಲ ನೋಡಿದ್ದೀನಿ. ಬಟ್ ಅರಮನೆಯಲ್ಲಿ ತುಂಬ ವರ್ಷಗಳ ನಂತರ ನಾನು ನೋಡ್ತಾ ಇರೋದು. ಯಾಕೆಂದರೆ ದಸರಾ ಟೈಮಲ್ಲಿ ತುಂಬ ರಶ್ ಇರುತ್ತೆ, ನೋಡೋದಕ್ಕಾಗಲ್ಲ. ಬಟ್ ಇವಾಗೇನು ಅಷ್ಟು ರಶ್ ಇಲ್ಲ, ಆರಾಮಾಗಿ ನೋಡ್ಬೋದು. ನನ್ನ ಮಗಳಿಗಂತೂ ತುಂಬಾ ಖುಷಿ ಆಯಿತು ಇದನ್ನೆಲ್ಲ ನೋಡಿ, ಯಾಕೆಂದರೆ ನೋಡೇ ಇರಲಿಲ್ಲ ಅವಳು ಇವೆಲ್ಲ. ಸೊ ಟೈಮ್ ಆಗ್ತಿರ್ಲಿಲ್ಲ ಅವಳಿಗೆ ಕರ್ಕೊಂಡು ಬರೋದಕ್ಕೆ, ನನಗೂ ಟೈಮ್ ಆಗ್ತಿರ್ಲಿಲ್ಲ. ಅವಳಿಗೂ ಇವೆಲ್ಲ ಇಂಟ್ರೆಸ್ಟ್ ಇರಲಿಲ್ಲ ಮೊದಲೆಲ್ಲ ನೋಡೋದಕ್ಕೆ, ಬೇಡ ಅಂತ ಇದ್ಲು. ಬಟ್ ಇವತ್ತೇನೋ ಖುಷಿಯಿಂದ ಅವಳೇ ಕೂತ್ಕೊಂಡು ನೋಡ್ತಾ ಇದ್ಲು. ನಾವು ಸುಮಾರು ಹೊತ್ತು ಕೂತ್ಕೊಳ್ಳೋಣ ಅಂತೇಳಿ ನಾವು ಕೂತ್ಕೊಂಡು ನೋಡ್ತಾ ಇದ್ವಿ. ಸೊ ಅವರೆಲ್ಲ ಕೆಲವರು ಸಜೆಷನ್ ಮಾಡ್ತಾಯಿದ್ರು, ಹೇಗೆ ಆಡಬೇಕು, ಹೇಗೆ ಯಾವ ಥರ ಮಾಡಬೇಕು ಆ ಆಟನ ಅಂತ ಅಲ್ಲೆಲ್ಲ ಹೇಳ್ತಾಯಿದ್ರು. ಸೊ ಅದ್ರ ಪ್ರಕಾರನೇ ಮಕ್ಕಳು ಕೂಡ ಚೆನ್ನಾಗಿ ಆಟ ಆಡಿದ್ರು, ಗೆದ್ದರು ಕೂಡ. ಮೈಸೂರು ಹುಡುಗ ಗೆದ್ದಿದ್ದು ಈ ಒಂದು ಮ್ಯಾಚಲ್ಲಿ. ಅದಾದಮೇಲೆ ಇನ್ನು ಗೊಂಬೆಗಳ ಪ್ರದರ್ಶನ ಅಂತ ಹೇಳಿದ್ರು. ಇನ್ನು ದಸರಾ ಟೈಮಲ್ಲೇ ಕೂಡ ಇದು ಕೂಡ ನಾವು ಗೊಂಬೆಗಳನ್ನ ಅದು ಯಾರು ಕೂರಿಸೋದಿದ್ರೆ ಅವ್ರ ಮನೇಲಿ ಹೋಗಿ ನೋಡುವಂಥದ್ದು. ಸೊ ಇಲ್ಲಿ ಯಾವುದೇ ಥರ ಕೂರಿಸಿದ್ದಾರೆ ನೋಡೋಣ ಅಂಥೇಳಿ ಒಳಗಡೆ ಬಂದೆ. ಫಸ್ಟು ಗಣೇಶನಿಗೆ ಚೆನ್ನಾಗಿ ಪೂಜೆ ಮಾಡಿದ್ದಾರೆ. ಫಸ್ಟು ಗಣೇಶನಿಗೆ ಪೂಜೆ ಮಾಡಿ ಆಮೇಲೆ I think ಇದನ್ನೆಲ್ಲ ಓಪನ್ ಮಾಡಿದ್ದಾರೆ ಅನಿಸುತ್ತೆ. ಇನ್ನು ಫಸ್ಟ್ ಇಲ್ಲಿ ನೋಡೋದಾದರೆ ಗಣ್ಯ ವ್ಯಕ್ತಿಗಳ ಫೋಟೋಸು ಕೆಲವೊಂದು ಚೆನ್ನಾಗಿ ಮಾಡಿದ್ದಾರೆ. ರಾಜ್ಕುಮಾರ್ದಿರ್ಬೋದು, ಗಿರೀಶ್ ಕಾರ್ನಾಡ್ ಇರ್ಬೋದು, ಕುವೆಂಪು ಇರ್ಬೋದು, ಈ ಥರ ನಾಡಿನ ಪ್ರತಿಭೆಗಳು ಅಂತ ಆ್ಯಕ್ಚುಲಿ ಇವೆಲ್ಲ ಮಾಡಿರೋದು ಅನಿಸುತ್ತೆ. ಯಕ್ಷಗಾನ ಇರ್ಬೋದು, ಸುಮಾರಿದೆ, ತುಂಬಾ ಚೆನ್ನಾಗಿದೆ. ಆನೆಗಳಿರ್ಬೋದು, ಸಖತ್ತಾಗಿದೆ, ನೋಡೋದಕ್ಕಂತೂ ತುಂಬ ಚೆನ್ನಾಗಿದೆ, ಡಿಫ್ರೆಂಟಾಗಿದೆ. ಸೊ ಈ ಥರ ಎಲ್ಲ ನಾನು ನೋಡೇ ಇರಲಿಲ್ಲ. ಇನ್ನು ಅದನ್ನು ನೋಡಿ ಮುಂದೆ ಬರೋದಾದರೆ ಪೂರ್ತಿ ಇದು ದೇವಿ ಇದ್ರದ್ದು ವಿಗ್ರಹಗಳು. ಸರ್ವಶಕ್ತಿ ಸ್ವರೂಪಿಣಿ ನಾರಾಯಣಿ, I think Narayani ಏನೇನು ಸ್ವರೂಪಗಳಿದೆ ಸೊ ಅದ್ರದ್ದು ಬಗ್ಗೆ ಪೂರ್ತಿ ಇದು ಗೊಂಬೆಗಳನ್ನ ಇಟ್ಟಿದ್ದಾರೆ ಅನಿಸುತ್ತೆ. ಸಖತ್ತಾಗಿ ಇದು ಕಲೆಕ್ಷನ್ ಮಾಡಿದ್ದಾರೆ, ಕಲರ್ಫುಲ್ಲಾಗಿದೆ ಈ ಗೊಂಬೆಗಳು ಕೂಡ. ಇನ್ನು ಅದನ್ನು ಮುಂದೆ ಮಾಡೋದಾದರೆ ಇದು ಶಿವಂದು. ಸೊ ಯಾವುದು ಸ್ಪೆಷಲ್ ಇದು ಚಂದನವಾಡಿ, ಸಖತ್ತಾಗಿದೆ ಇದು ಕೂಡ. ಶೇಷನಾಗ ಇದು ಚೆನ್ನಾಗಿ ಮಾಡಿದ್ದಾರೆ. ಇದನ್ನು ನಾವು ಸಾಮಾನ್ಯವಾಗಿ ಎಕ್ಸಿಬಿಷನ್ ನೋಡ್ತಾ ಇದ್ವಿ, ಸಖತ್ತಾಗಿ ಮಾಡಿದ್ದಾರೆ ಇದು ಕೂಡ, ನೋಡೋದಕ್ಕಂತೂ ತುಂಬ ಖುಷಿಯಾಗುತ್ತೆ. ಇನ್ನು ಅದನ್ನು ಮುಗಿಸ್ಕೊಂಡು ಮುಂದೆ ಬರೋದಾದರೆ ಇಲ್ಲೂ ಕೂಡ ಕೆಲವು ಗೊಂಬೆಗಳನ್ನ ಕೂರಿಸಿದ್ದಾರೆ. ಇದು ಡಿಫ್ರೆಂಟಾಗಿ ಚೆನ್ನಾಗಿದೆ, ಒಂದಕ್ಕೊಂದು ಚೆನ್ನಾಗಿದೆ, ಒಂದಕ್ಕೊಂದು ಡಿಫ್ರೆಂಟಾಗಿದೆ. ಇನ್ನು ಇದು ಬಂದು ಲಾಸ್ಟು, ಇದು ಬಂದು ಕೃಷ್ಣದ್ದು ವಿಗ್ರಹಗಳು. ಅಂದರೆ ಕೃಷ್ಣ ಯಾವ್ಯಾವ ಅವತಾರಗಳನ್ನ ತಾಳಿದ್ದಾರೆ ಅದ್ರ ಬಗ್ಗೆ ಎಲ್ಲ ಥರ ಗೊಂಬೆಗಳನ್ನ ಇಟ್ಟಿದ್ದಾರೆ. ಭಗವತ್ತ ಕೃಷ್ಣ, ಹೌದು, ಪೂರ್ತಿ ಚಿಕ್ಕ ಮಗುವಿಂದ ದೊಡ್ಡವರೆಗೂ ಯಾವ್ಯಾವ ಅವತಾರನ ಕೃಷ್ಣ ತಾಳಿದ್ರು ಅದ್ರ ಬಗ್ಗೆ ಎಲ್ಲ ಕೊಟ್ಟಿದ್ದಾರೆ. ಸೊ ಎಲ್ಲ ತುಂಬಾ ಚೆನ್ನಾಗಿತ್ತು, ಫುಲ್ಲು ಖುಷಿ ಆಯಿತು ನೋಡಿ. ಇನ್ನು ಅದನ್ನೆಲ್ಲ ಮುಗಿಸ್ಕೊಂಡು ಇನ್ನು ಹೊರಗಡೆ ಬರೋದಾದರೆ ಜನ ಅಂತೂ ಫಸ್ಟಿಗೆ ಇವಾಗಂತೂ ಫುಲ್ ಜಾಸ್ತಿ ಆಗಿದ್ದಾರೆ, ಬರೋರು ಇನ್ನೂ ಬರ್ತಾನೇ ಇದ್ದಾರೆ.
ನಮಗೂ 2 ಅವರ್ಸು ಫುಲ್ಲು ಸುತ್ತಾಡಿ ಸಾಕಾಯಿತು. ಇನ್ನು ಹೊರಡೋಣ ಅಂದ್ಕೊಂಡು ಹೊರಡ್ತಾ ಇದ್ವಿ. ಲೈಟಿಂಗ್ಸ್ ಎಲ್ಲ ಇದರಿಂದ ಹೊರಗಡೆ ಹೊರಡೋದಕ್ಕೆ ಬೇಜಾರಾಗ್ತಾಯಿತ್ತು. ಇನ್ನು ಇದು ಕೂತ್ಕೊಳ್ಳೋರೆಲ್ಲ ಇಲ್ಲಿ ಕೂತ್ಕೊಂಡು ಆರಾಮಾಗಿ ಹರಟೆ ಹೊಡಿತಾ ಇದ್ದಾರೆ, ಮಾತಾಡ್ತಾ ಇದ್ದಾರೆ. ಕೆಲವರು ಸ್ನ್ಯಾಕ್ಸ್ ತಿನ್ನೋರೆಲ್ಲ ಅಲ್ಲೇ ಕೂತ್ಕೊಂಡು ತಿಂತಾ ಇದ್ದಾರೆ. ಇನ್ನು ಅರಮನೆ ಮುಂಭಾಗನೇ ಅಲ್ಲಿ ಕೆಲವೊಂದು ಮ್ಯೂಸಿಕ್ ಪ್ರೋಗ್ರಾಮ್ನ ನಡೀತಾ ಇದೆ. ಕೆಲವರು ಸಾಂಗು ಎಲ್ಲ ಅಲ್ಲೇ ಹಾಡ್ತಾ ಇದ್ದಾರೆ. ಸೊ ನಾವು ಹೊರಡೋಣ ಅಂತ ಹೊರಟಿದ್ವಿ. ಅಷ್ಟರಲ್ಲಿ ಪೃಥ್ವಿ ಭಟ್ ಅವ್ರದ್ದು ಸಾಂಗ್ ಇದೆ ಅಂತ ಹೇಳಿದ್ರು. ಸರಿ ಅಂತೇಳಿ ಕೇಳೋಣ ಅವ್ರದ್ದು ಅಂತೇಳಿ ಅಲ್ಲಿಗೆ ಬಂದ್ವಿ. ಒಂದು ಸಿಪಾಯಿ ಚಿತ್ರದ್ದು ನನಗೂ ತುಂಬಾ ಇಷ್ಟ ಸಾಂಗು, ಹಳೇ ಸಾಂಗು. ಪೃಥ್ವಿ ಭಟ್ ಅವ್ರನ್ನ ನಾವು ಸರಿಗಮಪದಲ್ಲಿ ನೋಡ್ತಾ ಇದ್ವಿ. ಲಾಸ್ಟ್ ಟೈಮು ಕೂಡ ನಮ್ಮ ಒಂದು ಕೆಲವೊಂದು ದಸರಾ ಪ್ರೋಗ್ರಾಮಲ್ಲಿ ಕೂಡ ಬಂದಿದ್ದರು. ಸೊ ಕೆಲವೊಂದು ಇವೆಂಟ್ಗಳು ಕೂಡ ನೋಡಿದ್ವಿ. ತುಂಬಾ ಚೆನ್ನಾಗಿ ಸಾಂಗ್ ಹಾಡು ಹೇಳ್ತಾರೆ. ಸೊ ಅದು ಅಲ್ಲದೆ ನನಗೆ ಇಷ್ಟವಾದ ಸಾಂಗು ಸಿಪಾಯಿ ಚಿತ್ರದ್ದು ಸೌಂದರ್ಯ ಮೇಡಮ್ ಅವ್ರದ್ದು ತುಂಬಾ ಚೆನ್ನಾಗಿ ಹಾಡ್ತಾಯಿದ್ರು. ಸೊ ಹಾಗಾಗಿ ಹಾಡು ಕೇಳಿಸ್ಕೊಂಡು ಅಲ್ಲೇ ಸ್ವಲ್ಪ ಹೊತ್ತು ನಿಂತಿದ್ವಿ. ಎಲ್ಲ ಮುಗಿಸ್ಕೊಂಡಾದಮೇಲೆ ಇನ್ನು ಮತ್ತೆ ಬೇರೆ ಬೇರೆದು ಇನ್ನೂ ಸಾಂಗ್ಗಳಿದೆ ಅಂತ ಅನೌನ್ಸ್ಮೆಂಟ್ ಮಾಡ್ತಾಯಿದ್ರು. ಬಟ್ ನನಗೆ 2 ಅವರ್ಸ್ ಎಲ್ಲ ಓಡಾಡೋದಕ್ಕೆ ಆಲ್ರೆಡಿ ಕಾಲು ನೋವೆಲ್ಲ ಸ್ಟಾರ್ಟ್ ಆಗಿತ್ತು. ತುಂಬ ದಿನ ಆದಮೇಲೆ ಇಷ್ಟು ಲಾಂಗ್ ವಾಕ್ ಮಾಡ್ತಿರೋದ್ರಿಂದ ಸರಿ ಇನ್ನೇನು ಅಂತೇಳಿ ಅಲ್ಲಿಂದ ಇನ್ನು ಹೊರಟೆ. ಯಾಕೆಂದರೆ ಇನ್ನೂ ಅದು ಒಂದು ಅರ್ಧ ಕಿಲೋಮೀಟ್ರಷ್ಟು ನಡ್ಕೊಂಡು ವಾಕ್ ಮಾಡಿಕೊಂಡು ಅಲ್ಲಿ ನಮ್ಮದೇನಿದೆ ಎಕ್ಸಿಬಿಷನ್ ಗ್ರೌಂಡಲ್ಲಿ ನಾನು ಪಾರ್ಕಿಂಗ್ ಮಾಡಿದ್ದು, ಅಲ್ಲಿಗೆ ಹೋಗಬೇಕಿತ್ತು. ಇನ್ನು ಎಲ್ಲ ಮುಗಿಸ್ಕೊಂಡು ಹೋಗ್ತಾಯಿದ್ವಿ. ಇನ್ನು ಫ್ಲವರ್ ಶೋಗೆ ಬರೋರು ಬರ್ತಾನೇ ಇದ್ದರು. ಮ್ಯೂಸಿಕ್ ಕೇಳ್ತಾ ಕೂತಿರೋರೆಲ್ಲ ಸುಮಾರು ಜನ ಅಲ್ಲೇ ಕೂತ್ಕೊಂಡಿದ್ರು. ಇನ್ನು ದೇವಸ್ಥಾನಕ್ಕೆ ಹೋಗಿ ಬರೋರು ದೇವಸ್ಥಾನಕ್ಕೆ ಹೋಗಿ ಕೂಡ ಬರ್ತಾಯಿದ್ರು. ಟಿಕೆಟ್ ತೊಗೊಳೋರಿಗೆ ಇನ್ನು ಒಳಗಡೆನೂ ಟಿಕೆಟ್ನ ತೊಗೋಬೋದಿತ್ತು, ಹೊರಗಡೆನೂ ಟಿಕೆಟ್ ತೊಗೋಬೋದಿತ್ತು. ಎರಡು ಕಡೆನೂ ಆಪ್ಷನ್ ಚೆನ್ನಾಗಿ ಕೊಟ್ಟಿದ್ದಾರೆ. ಇನ್ನು ಎಲ್ಲ ಮುಗಿಸ್ಕೊಂಡು ಹೊರಗಡೆ ಬಂದ್ವಿ. ಹೊರಗಡೆ ಕೆಲವೊಂದು ಐಟಮ್ಸು ಶೋ ಪೀಸ್ಗಳು ಕದ ಸಖತ್ತಾಗಿತ್ತು. ಫುಲ್ ಕತ್ತಲೆ ಅನ್ನಿಸ್ತಾ ಇತ್ತು ಹೊರಗಡೆ. ಒಳಗಡೆ ಅಷ್ಟು ಬೆಳಕಲ್ಲಿದ್ದು ಹೊರಗಡೆ ಬಂದರೆ ಫುಲ್ಲು ಕತ್ತಲೆ. ನೋಡಿ ಎಷ್ಟು ಕತ್ತಲೆ ಇದೆ ಆಚೆ. ಅಂದರೆ ಮಕ್ಕಳಿಗೆ ಇಷ್ಟವಾಗುವಂತಹ ಕೆಲವೊಂದು ಐಟಮ್ಸ್ಗಳಿತ್ತು. ಇನ್ನು ಚಿರುಮುರಿ, ಮಸಾಲೆ ಪುರಿ, ಸೊ ಮ್ಯಾಂಗೋದು ಸೊ ಐಟಮ್ಸ್ಗಳು ಅದೊಂದಿತ್ತು. ನನ್ನ ಮಗಳು ಜ್ಯೂಸ್ ಬೇಕು ಅಂತ ಕೇಳಿದ್ಲು ಅಂತೇಳಿ ಅರಸು ರೋಡಿಗೆ ಬಂದ್ವಿ. ಇನ್ನು ನೈಟ್ ಅರಸು ರೋಡು ಡ್ಯಾಸಲ್ಸ್ ಎದುರುಗಡೆ ನಾನು ಸಾಮಾನ್ಯವಾಗಿ ಫ್ರೆಶ್ ಜ್ಯೂಸ್ ಇಲ್ಲಿರೋದು ತುಂಬಾ ಚೆನ್ನಾಗಿರುತ್ತೆ ಫ್ರೆಶ್ ಜ್ಯೂಸು. ಹಾಗಾಗಿ ಇಲ್ಲೇ ಜ್ಯೂಸ್ ತೊಗೊಳ್ಳೋಣ ಅಂತೇಳಿ ಅವಳು ಮ್ಯಾಂಗೋ ತೊಗೊಂಡ್ಲು, ನಾನು ಕರ್ಬೂಜ ಜ್ಯೂಸ್ ತೊಗೊಂಡೆ. ಚೆನ್ನಾಗಿ ಮಾಡಿಕೊಟ್ಟಿದ್ರು. ಅಲ್ಲಿಂದ ಕುಡ್ಕೊಂಡು ಇನ್ನು ಮನೆಗೆ ಹೊರಡೋಣ ಅಂತ ಹೊರಟ್ವಿ. ಇನ್ನು ನನ್ನ ಮಗಳು ಹಾರ್ಸ್ ರೈಡಿಂಗ್ ಹೋಗೋಣ ಅಂತಿದ್ಲು. ಸೊ ಈಗ ಮೊದಲೇ ಟೈಮ್ ಆಗಿತ್ತು, ಬೇಡ ಅಂಥೇಳಿ ಇನ್ನು ಅಲ್ಲಿಂದ ಮನೆಗೆ ಹೊರಟೆ. ಇನ್ನು ಹೋಗೋಷ್ಟರಲ್ಲಿ ಆಲ್ರೆಡಿ ಲೇಟ್ ಆಗಿತ್ತು. ಇನ್ನು ಮನೆಗೆ ಹೋಗಿ ಫ್ರೆಶ್ ಅಪ್ ಆಗಿ ಆರಾಮಾಗಿ ರೆಸ್ಟ್ ತೊಗೊಳ್ಳೋಣ ಅಂತ ಅನ್ನಿಸ್ತಾಯಿತ್ತು. ಹೋಗ್ಬೇಕಾದ್ರೆ ಸ್ವಲ್ಪ ಚಳಿ ಅನ್ನಿಸ್ತು.